ಯಾರಿಗಾಗಿ ಈ ಹೋರಾಟ, ಯಾರಿಗಾಗಿ ಈ ಹುಡುಕಾಟ? ಯಾರಿಗೂ ಹೇಳದೇನೆ ಒಂದಿನ ಬರ್ತೀವಿ, ಯಾರಿಗೂ ಹೇಳದೇನೆ ಒಂದಿನ ಹೋಗ್ತೀವಿ. ಹೋರಾಡಬೇಕೆಂದರೆ ನಿನ್ನ ಜೊತೆ ನೀನು ಹೋರಾಡು. ಹುಡುಕಾಡುವ ಹಾಗಿದ್ದರೆ ಕಳೆದುಕೊಂಡಿರುವ ನಿನ್ನತನವನ್ನು, ನಿನ್ನ ನಿಜತೆಯನ್ನು ಹುಡುಕು. ನಗುನಗುತ್ತಾ ಎಲ್ಲರನ್ನೂ ನಗಿಸುತ್ತಾ ಸಾಗಬೇಕು, ನೋವಿದ್ದರೂ ನಲಿವಿದ್ದರೂ. ತಾಳ್ಮೆಗೂ ಒಂದು ಕೊನೆಯಿರುತ್ತೆ. ಒಬ್ಬ ವ್ಯಕ್ತಿಯ ಮನಸ್ಸನ್ನು ನೋಯಿಸುತ್ತಾ ಇದ್ದರೂ ಆ ವ್ಯಕ್ತಿ ನಮ್ಮನ್ನು ಕ್ಷಮಿಸುತ್ತಾ ಇರುತ್ತಾನೆ ಎಂದು ಮತ್ತೆ ಮತ್ತೆ ನೋವು ಕೊಡ್ತಾ ಇರೋದು ಶತಮೂರ್ಖರ ಲಕ್ಷಣ. ಕ್ಷಮಿಸುವ ವ್ಯಕ್ತಿ ಶ್ರೇಷ್ಠನಾಗುತ್ತಾನೆ. ಹಿಂಸಿಸುವ ವ್ಯಕ್ತಿ ಕ್ಷಣ ಕ್ಷಣವೂ ಪಾಪದ ಕೊಡ ತುಂಬಿಸುತ್ತಾ ಸಾಗುತ್ತಾನೆ. ಜೊತೆಗೆ ಇದ್ದವರು ಬದಲಾಗುತ್ತಿದ್ದಾರೆ ಎಂದು ಬೇಸರಗೊಳ್ಳಬೇಡ. ಬದಲಾಗುವವರು ಆಗಲಿ ಬಿಡು. ಜನರು ಬಣ್ಣ ಬದಲಾಯಿಸಿದರೆ ದೇವರು ಸಮಯವನ್ನೇ ಬದಲಾಯಿಸುತ್ತಾರೆ.